ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chethan Ram. AMCAD Bharat Chaitanya Patha ಅರ್ಪಿಸುವ ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ಕತೆಗಳ ಔತಣ, ಒಂದು ಮಹಾಭೋಜನ KathaChethana. ಪ್ರತಿ ವಾರ ಕನ್ನಡ ನಾಡಿನ ಮನೆ ಮಂದಿಗೆಲ್ಲ ಕೋಟಿ ಕೋಟಿ ಜನಕ್ಕೆ ಒಂದೊಂದು ಅದ್ಭುತವಾದ ವ್ಯಕ್ತಿತ್ವದ, ಕಲಿಕೆಯ, ಜ್ಞಾನದ, ಉತ್ತಮ ನಡವಳಿಕೆಯ, ಮೌಲ್ಯದ ಮಹಾಪ್ರತಿಪಾದನೆ ಮಾಡುವ ಕತೆಗಳ ಗುಚ್ಛ, ಒಂದೊಂದು ಮುತ್ತು ರತ್ನ ಮಾಣಿಕ್ಯ. ಬನ್ನಿ, ಕಥಾಚೇತನಕ್ಕೆ ನಿಮ್ಮ ಪ್ರೋತ್ಸಾಹ ನಮ್ಮೊಂದಿಗಿರಲಿ. ನಾನು ನಿಮ್ಮ ಪ್ರೀತಿಯ Chethan Ram, AMCAD Bharat Chaitanya Patha ಅರ್ಪಿಸುವ ಮಹಾ ಅಭಿಯಾನ ಕಥಾ ಚೇತನ. ನಾನು ನಿಮ್ಮೊಂದಿಗೆ ಮತ್ತೆ ಮತ್ತೆ.